ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಗಡಿ ಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇದೆ. ಯಾವ ಸಂದರ್ಭದಲ್ಲಿ ಅಥವಾ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂಥ ವಾತಾವರಣ ಇದೆ. ಇದರ ನಡುವೆ ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಈ ಕ್ಷಣದ ಡೆವಲಪ್ಮೆಂಟ್ ಏನು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದೀಗ ಪಾಕಿಸ್ತಾನದಲ್ಲಿ ಭೀಕರವಾದಂತಹ ಬಾಂಬ್ ಸ್ಫೋಟ ಆಗಿದೆ. ಈ ಬಾಂಬ್ ಸ್ಫೋಟದಿಂದ 7 ಮಂದಿ ನಾಗರಿಕರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. 16 ಮಂದಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಇದೀಗ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮೊನ್ನೆ ಮೊನ್ನೆ ತಾನೇ ಇದೇ ಪಾಕಿಸ್ತಾನದಲ್ಲಿ 10 ಮಂದಿ ಸೈನಿಕರು ಪ್ರಾಣವನ್ನ ಕಳ್ಕೊಂಡಿದ್ರು. ಅದರ ಬೆನ್ನಲ್ಲೇ ಇದೀಗ 7 ನಾಗರಿಕರು ಸಾವನ್ನಪ್ಪಿದ್ದಾರೆ, ಅದು ಕೂಡ ಬಾಂಬ್ ಬ್ಲಾಸ್ಟ್ನಿಂದಾಗಿ. ಹೇಗಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ದಕ್ಷಿಣ ವಜಿರಿಸ್ತಾನ ಜಿಲ್ಲೆಯ ಪ್ರಮುಖವಾದಂಥ ಒಂದು ನಗರದಲ್ಲಿ ಶಾಂತಿ ಸಮಿತಿ ಕಚೇರಿ ಇದೆ. ಆ ಕಚೇರಿಯ ಬಳಿ ಇದ್ದಕ್ಕಿದ್ದ ಹಾಗೆ ಭೀಕರವಾದಂಥ ಬಾಂಬ್ ಬ್ಲಾಸ್ಟ್ ಆಗತ್ತೆ. ಒಂದು ಬಿಲ್ಡಿಂಗ್ ಕಂಪ್ಲೀಟ್ ಆಗಿ ಕೊಲಾಪ್ಸ್ ಆಗುತ್ತೆ. ಅದರ ಕೆಳಗಡೆ ಸಾಕಷ್ಟು ನಾಗರಿಕರು ಸಿಕ್ಕಾಕೊಳ್ತಾರೆ. ಆ ಕಾರಣಕ್ಕಾಗಿ ಸಾವು ನೋವಿನ ಸಂಖ್ಯೆ ಜಾಸ್ತಿ ಆಗಿದೆ. ಇಲ್ಲಿಯವರೆಗೆ ಯಾವುದೇ ಸಂಘಟನೆಯು ಕೂಡ ಈ ಬಾಂಬ್ ಬ್ಲಾಸ್ಟ್ನ ಹೊಣೆಯನ್ನ ಹೊತ್ತುಕೊಂಡಿಲ್ಲ. ಸದ್ಯ ಅನುಮಾನ ಇರೋದು ಅಫ್ಘಾನಿಸ್ತಾನ ಹಾಗೆ ಪಾಕಿಸ್ತಾನದ ಈ ಬಾರ್ಡರ್ನಲ್ಲಿ ತಾಲಿಬಾನ್ ಸಂಘಟನೆ ಒಂದು ಆಕ್ಟಿವ್ ಆಗಿದೆ. ಪಾಕಿಸ್ತಾನ್ ತಾಲಿಬಾನ್ ಎನ್ನುವಂತ ಒಂದು ಸಂಘಟನೆ ಮತ್ತೊಂದು TTP ಎನ್ನುವಂತ ಸಂಘಟನೆ ಆಕ್ಟಿವ್ ಆಗಿದೆ. ಆ ಸಂಘಟನೆ ಇಂಥದ್ದೊಂದು ಕೃತ್ಯವನ್ನ ಎಸಗಿರಬಹುದು ಎನ್ನುವ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಯಾಕೆ ಈ ಸುದ್ದಿ ಈ ಸಂದರ್ಭದಲ್ಲಿ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಪಾಪಿ ಪಾಕಿಸ್ತಾನ ಉಗ್ರರಿಗೆ ತರಬೇತಿಯನ್ನ ಕೊಟ್ಟು ಉಗ್ರರನ್ನ ರೆಡಿ ಮಾಡಿ ಕೊನೆಗೆ ಭಾರತದ ವಿರುದ್ಧ ಚೂ ಬಿಡುವಂತ ಕೆಲಸವನ್ನ ಮಾಡುತ್ತೆ. ನಿರಂತರವಾಗಿ ಭಾರತದಲ್ಲಿ ಶಾಂತಿಯನ್ನ ಕದಡುವಂತ ಕೆಲಸವನ್ನ ಮಾಡ್ತಾ ಇದೆ. ಈಗ ಪಾಕಿಸ್ತಾನ ತಾನೇ ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಯಾಕಂದ್ರೆ ಪಾಕಿಸ್ತಾನಕ್ಕೆ ಇದೀಗ ಒಂದೆರಡು ಆತಂಕ ಇಲ್ಲ. ಒಂದು ಕಡೆಯಿಂದ ಭಾರತ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಯುದ್ಧವನ್ನ ಮಾಡಬಹುದು, ಏನು ಬೇಕಾದ್ರೂ ಆಗಬಹುದು ಅಂತ ಹೇಳಿ ಭಾರತದ ಯುದ್ಧದ ಆತಂಕ ಪಾಕಿಸ್ತಾನಕ್ಕೆ ಜಾಸ್ತಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅದೇ ಸಂದರ್ಭವನ್ನ ಬಳಸಿಕೊಂಡು ಬಲೂಚಿಸ್ತಾನಿಗಳು ಪಾಕಿಸ್ತಾನದ ಮೇಲೆ ತಿರುಗಿ ಬೀಳಬಹುದು, ಹಾಗೆ ತಾಲಿಬಾನಿಗಳು ಕೂಡ ಪಾಕಿಸ್ತಾನದ ಮೇಲೆ ತಿರುಗಿ ಬೀಳಬಹುದು ಎನ್ನುವಂತ ಆತಂಕ ಇದೆ. ಪ್ರಮುಖವಾಗಿ ಇದೀಗ ಪಾಕಿಸ್ತಾನಕ್ಕೆ ಆತಂಕ ಇರೋದು ಈ ಬಲೂಚಿಸ್ತಾನಿಗಳ ಮೇಲೆ ಅಥವಾ ಬಲೂಚಿಸ್ತಾನಿ ಲಿಬರೇಷನ್ ಆರ್ಮಿಯ ಮೇಲೆ. ಇವ್ರು ಯಾರು ಅಂದ್ರೆ ಈ ಇರಾನ್, ಅಫ್ಘಾನಿಸ್ತಾನ ಹಾಗೆ ಪಾಕಿಸ್ತಾನ ಎಲ್ಲ ಪ್ರದೇಶವನ್ನು ಕೂಡ ಆಕ್ರಮಿಸಿಕೊಂಡಿರುವಂತ ಒಂದು ಬಲೂಚಿಸ್ತಾನ ಎನ್ನುವಂತ ಪ್ರದೇಶ ಇದೆ. ಅಲ್ಲಿ ಬಲೂಚಿಗಳು ವಾಸವನ್ನ ಮಾಡ್ತಿದ್ದಾರೆ ಅಥವಾ ಬುಡಕಟ್ಟು ಸಮುದಾಯದವರು ಅಂತಲೂ ಕೂಡ ಹೇಳಬಹುದು. ಅವರಿಗೆ ಹಿಂದೆ ಪಾಕಿಸ್ತಾನ ಸಾಕಷ್ಟು ಪ್ರಾಮಿಸ್ ಅನ್ನ ಮಾಡಿತ್ತು, ಆದ್ರೆ ಆ ಪ್ರಾಮಿಸ್ ಈಡೇರಿಕೆ ಆಗಿಲ್ಲ. ಹೀಗಾಗಿ ಅವರು ಪ್ರತ್ಯೇಕ ರಾಷ್ಟ್ರಕ್ಕೋಸ್ಕರ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆಚ್ಚು ಕಡಿಮೆ 1 ಕೋಟಿಯಷ್ಟು ಅವರ ಜನಸಂಖ್ಯೆ ಇದೆ. ನಿರಂತರವಾಗಿ ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅಂತ ಹೇಳಿ ಒಂದು ಸಂಘಟನೆಯನ್ನ ಕಟ್ಕೊಳ್ತಾರೆ. ಅವರನ್ನ ಪಾಕಿಸ್ತಾನದವರು ಭಯೋತ್ಪಾದಕರು ಅಂದ್ರೆ ಉಳಿದಂತವರು ಪ್ರತ್ಯೇಕವಾದಿಗಳು ಎನ್ನುವ ರೀತಿಯಲ್ಲಿ ಕರೀತಾರೆ. ಅವರು ಪಾಕಿಸ್ತಾನಕ್ಕೆ ನಿರಂತರವಾಗಿ ಹಿಂಸೆಯನ್ನ ಕೊಡ್ತಾ ಇದ್ದಾರೆ. ಹಿಂಸೆಯನ್ನ ಕೊಡಿಸಿಕೊಳ್ಳೋದಿಕ್ಕೆ ಅರ್ಹವಾದಂತ ದೇಶ ಅಂದ್ರೆ ಈ ಪಾಕಿಸ್ತಾನ. ಇತ್ತೀಚೆಗಷ್ಟೇ ಒಂದು ಟ್ರೈನ್ ಅನ್ನ ಕಂಪ್ಲೀಟ್ ಆಗಿ ಹೈಜಾಕ್ ಮಾಡಿದ್ರು. 25 ಮಂದಿ ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ರು. ಅದಾದ ಬಳಿಕ ಇತ್ತೀಚೆಗೆ ಪಾಕಿಸ್ತಾನ ಆರ್ಮಿ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ರು, IED bomb ಅನ್ನ ಸ್ಫೋಟ ಮಾಡಿದ್ರು. 7 ಪಾಕಿಸ್ತಾನಿ ಸೈನಿಕರು ಅದರಿಂದ ಹತರಾಗಿದ್ರು. ಅದರ ಬೆನ್ನಲ್ಲೇ ಇದೀಗ ಈ ಬಾಂಬ್ ಬ್ಲಾಸ್ಟ್ ಕೂಡ ಆಗಿದೆ. ಅದರಿಂದ ಬಲೂಚಿಸ್ತಾನಿಗಳ ಕೈವಾಡ ಇದ್ರೂ ಇರಬಹುದು, ಅದನ್ನ ಯಾರು ಕೂಡ ನಿರಾಕರಿಸ್ತಾ ಇಲ್ಲ. ಆದ್ರೆ ಅವರು ಇಲ್ಲಿವರೆಗೂ ಕೂಡ ಹೊಣೆಯನ್ನ ಹೊತ್ಕೊಂಡಿಲ್ಲ. ಈ ರೀತಿಯ ಒಂದು ಕಡೆಯಿಂದ ಬಲೂಚಿಸ್ತಾನಿಗಳ ಆತಂಕ, ಮತ್ತೊಂದು ಕಡೆಯಿಂದ ಈ ಅಫ್ಘಾನಿಸ್ತಾನ ಬೆಂಬಲಿತ ತಾಲಿಬಾನಿಗಳು ಕೂಡ ಪಾಕಿಸ್ತಾನದ ವಿರುದ್ಧ ಈ ಬಾರ್ಡರ್ನಲ್ಲಿ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಆತಂಕವೂ ಕೂಡ ಈ ಪಾಕಿಸ್ತಾನಕ್ಕೆ ಇದೆ. ಒಟ್ಟಾರೆಯಾಗಿ ಇಂಥದ್ದೆಲ್ಲವನ್ನು ಕೂಡ ಪಾಕಿಸ್ತಾನ ಅನುಭವಿಸಲೇಬೇಕು. ಯಾಕಂದ್ರೆ ಭಾರತದ ವಿರುದ್ಧ 4 ಯುದ್ಧವನ್ನ ಸಾರಿದ್ದು ಈ ಪಾಕಿಸ್ತಾನ. ಅದಾದ ಬಳಿಕ ಪಾರ್ಲಿಮೆಂಟ್ ಅಟ್ಯಾಕ್, ಅದಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮುಂಬೈ ಅಟ್ಯಾಕ್, ಅದಾದ ನಂತರ ಉರಿ ದಾಳಿ, ಪಠಾನ್ಕೋಟ್ ದಾಳಿ, ಅದೇ ರೀತಿಯಾಗಿ ಪುಲ್ವಾಮಾ ದಾಳಿ, ಅದಾದ ಬಳಿಕ ಇದೀಗ pahalgam ದಾಳಿ. ಈ ರೀತಿಯಾಗಿ ನಿರಂತರವಾಗಿ ಭಾರತ ವಿರುದ್ಧ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇದೆ ಪಾಕಿಸ್ತಾನ. ಅದು ಅನುಭವಿಸೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಅರ್ಹವಾದಂತ ದೇಶ. ಹಾಗೆ ಮತ್ತೊಂದು ಬೆಳವಣಿಗೆಯನ್ನ ಗಮನಿಸೋಣ. ಇದೀಗ ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಆ ಟೆರರಿಸ್ಟ್ಗಳಿಗೆ ಬೆಂಬಲವನ್ನ ಕೊಡ್ತಾ ಇದೆ ಅಂದ್ರೆ, ಭಾರತ ಈಗಾಗಲೇ ಸೇನಾ ಕಾರ್ಯಾಚರಣೆಯನ್ನ ಆರಂಭಿಸಿದೆ. ಒಂದಷ್ಟು ಉಗ್ರರ ಮನೆಯನ್ನ ಧ್ವಂಸಗೊಳಿಸಲಾಗಿದೆ. 10ರಿಂದ 11 ಉಗ್ರರ ಮನೆಯನ್ನ, ಒಂದು 3 ಉಗ್ರರನ್ನ ಎನ್ಕೌಂಟರ್ ಮಾಡಲಾಗಿದೆ. ಹಾಗೆ ಬಾರ್ಡರ್ನಲ್ಲಿ ಸಾಕಷ್ಟು ಉಗ್ರರನ್ನ ಕೂಂಬಿಂಗ್ ಕಾರ್ಯಾಚರಣೆ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಹಾಗೆ POKಯಲ್ಲಿರುವಂತಹ ಉಗ್ರರ ಲಾಂಚ್ ಪ್ಯಾಡ್ಗಳನ್ನು ಗುರುತಿಸುವಂತ ಕೆಲಸವನ್ನ ಭಾರತೀಯ ಸೇನೆ ಈಗಾಗಲೇ ಮಾಡಲಾಗಿದೆ. ಹೀಗಾಗಿ ಯಾವಾಗ ಬೇಕಾದರೂ ಭಾರತ ಈ ಏರ್ ಸ್ಟ್ರೈಕ್ ಅಥವಾ ಸರ್ಜಿಕಲ್ ಸ್ಟ್ರೈಕ್ ರೀತಿಯಲ್ಲಿ ಒಂದು ದಾಳಿಯನ್ನ ಮಾಡುವಂತ ಸಾಧ್ಯತೆ ಇದೆ.
ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಸಿಂಗಾಪುರ ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ 1,05,000 ರೂಪಾಯಿಗೆ 6 ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, 4 star hotel stay, Indian food, transportation with AC, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, KL city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ 19. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಹೀಗಾಗಿ ಅಲ್ಲಿರುವಂತಹ ಟೆರರಿಸ್ಟ್ಗಳಿಗೆ ಈಗಾಗಲೇ ಆತಂಕ ಶುರುವಾಗಿದೆ. ಅವರಿಗೆ ಇದೀಗ ಪಾಕಿಸ್ತಾನದ ಸೇನೆ ಸೂಚನೆಯನ್ನ ಕೊಟ್ಟಿದೆ, ನೀವು POKಯನ್ನ ಖಾಲಿ ಮಾಡಿ. ಎಲ್ಲಿಗೆ ಬನ್ನಿ ಅಂದ್ರೆ ಪಾಕಿಸ್ತಾನ ಆರ್ಮಿಯ ಶೆಲ್ಟರ್ಗಳು ಇರುತ್ತಲ್ಲ, ಆ ಶೆಲ್ಟರ್ಗಳಿಗೆ ಬಂದು ಸೇರಿಕೊಳ್ಳಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿದೆ ಪಾಕ್ ಆರ್ಮಿ. ಒಟ್ಟಾರೆಯಾಗಿ ನೀವು ಜಾಗ ಖಾಲಿ ಮಾಡಿ, ನಿಮಗೆ ಆಶ್ರಯವನ್ನ ಕೊಡೋದಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ. ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಉಗ್ರರ ಬೆಂಬಲಕ್ಕೆ ನಿಂತ್ಕೊಳ್ಳುತ್ತೆ ಅಥವಾ ಉಗ್ರರನ್ನ ಚೂ ಬಿಡುವಂತ ಕೆಲಸವನ್ನ ಮಾಡುತ್ತೆ ಅಂತ ಹೇಳಿ. ಹಾಗೆ ಮುಂದಿನ ಸುದ್ದಿ, ಈಗ ಯುದ್ಧ ಆದ್ರೆ ಯಾವ್ಯಾವ ದೇಶಗಳು ಯಾರಿಗೆ ಬೆಂಬಲವನ್ನ ಕೊಡ್ತಾರೆ ಎನ್ನುವಂತ ಕುತೂಹಲ ಸಹಜವಾಗಿಯೇ ಇದೆ. ಬಲಿಷ್ಠ ರಾಷ್ಟ್ರಗಳು ಭಾರತ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ.
ಇಸ್ರೇಲ್ ರೆಡಿ ಇದೆ, ನೀವು ಯುದ್ಧ ಕೇಳಿದ್ರೆ ನಾವು ಸಹಾಯವನ್ನ ಮಾಡ್ತೀವಿ ಎನ್ನುವಂತ ಮಾತನ್ನ ಇಸ್ರೇಲ್ ಹೇಳ್ತಾ ಇದೆ. ರಷ್ಯಾ ಹಿಂದಿನಿಂದಲೂ ಕೂಡ ಭಾರತದ ಬೆಂಬಲಕ್ಕೆ ಇದ್ದೇ ಇದೆ. ಜಪಾನ್ ಹೇಳ್ತಾ ಇದೆ, ಈ ಸಂದರ್ಭದಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ, ಚೀನಾದಂಥ ರಾಷ್ಟ್ರ ಪಾಕಿಸ್ತಾನಕ್ಕೆ ಏನಾದರೂ ಸಪೋರ್ಟ್ ಮಾಡಿದ್ರೆ ಚೀನಾ ಹಾಳಾಗಿ ಹೋಗುತ್ತೆ ಎನ್ನುವಂಥ ಮಾತನ್ನ ಜಪಾನ್ ಹೇಳ್ತಾ ಇದೆ. ಹೀಗೆ ಸಾಕಷ್ಟು ಬಲಿಷ್ಠ ರಾಷ್ಟ್ರಗಳು ಬೆಂಬಲಕ್ಕೆ ನಿಂತಿದ್ದಾವೆ. ಈ ಅಮೆರಿಕ ಯಾವಾಗಲೂ ಕೂಡ ಈ ನಸುಗುನ್ನಿ ಆಟ ಆಡೋ ಜಾಸ್ತಿ, ಈಗಲೂ ಕೂಡ ಅದೇ ರೀತಿಯಲ್ಲಿ ನಾವು ಪಾಕಿಸ್ತಾನಕ್ಕೂ ಸ್ನೇಹಿತರು ಭಾರತಕ್ಕೂ ಸ್ನೇಹಿತರು ಎನ್ನುವ ರೀತಿಯಲ್ಲಿ ಅಮೆರಿಕ ಹೇಳ್ತಾ ಇದೆ. ಹೀಗಾಗಿ ಅಮೆರಿಕದ ಸ್ಪಷ್ಟ ನಿಲುವು ಇಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ. ಇದರ ಆಚೆಗೆ ಇದೀಗ ಟರ್ಕಿ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತ್ಕೊಂಡಿದೆ. ಟರ್ಕಿಯ ಸೇನೆ ಈಗಾಗಲೇ ಪಾಕಿಸ್ತಾನಕ್ಕೆ ಬಂದು ಇಳಿದಿದೆ. ಇನ್ನೊಂದು ಕಡೆಯಿಂದ ಈ ಚೀನಾವು ಕೂಡ ಪಾಕಿಸ್ತಾನಕ್ಕೆ ಬೆಂಬಲವನ್ನ ಕೊಡ್ತಾ ಇದೆ. ಪ್ರಮುಖವಾಗಿ PL-15 missile ಅನ್ನ ಪಾಕಿಸ್ತಾನಕ್ಕೆ ಪೂರೈಕೆಯನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಟರ್ಕಿ, ಚೀನಾ, ಪಾಕಿಸ್ತಾನ, ಇತ್ತ ಇಸ್ರೇಲ್, ರಷ್ಯಾ, ಜಪಾನ್, ಭಾರತ, ಹೀಗೆ ಇನ್ನೊಂದಷ್ಟು ಬಲಿಷ್ಠ ರಾಷ್ಟ್ರಗಳು ಭಾರತದ ಜೊತೆಗೆ ನಿಂತ್ಕೊಂಡಿದ್ದಾವೆ. ಹಾಗೆ ಮುಂದಿನ ಸುದ್ದಿಯನ್ನ ಗಮನಿಸೋದಾದ್ರೆ, ಈ 5 ದಿನ ಆಯಿತು ದಾಳಿ ನಡೆದು, ಆದರೆ ಉಗ್ರರಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೂ ಯಾವುದೇ ಸುಳಿವು ಪತ್ತೆಯಾಗಿಲ್ಲ. ಒಟ್ಟು 5 ರಿಂದ 7 ಮಂದಿ ದಾಳಿ ಮಾಡಿರಬಹುದು ಎನ್ನುವಂತ ಶಂಕೆಯನ್ನು ವ್ಯಕ್ತಪಡಿಸಲಾಗಿದೆ. ಫೋಟೋವನ್ನ ರಿಲೀಸ್ ಮಾಡಲಾಗಿದೆ, ಅವರ ಹಿನ್ನೆಲೆ ಗೊತ್ತಾಗ್ತದೆ, ಆದ್ರೆ ಎಲ್ಲಿ ಅಡಗಿ ಕುಳಿತುಕೊಂಡಿದ್ದಾರೆ ಎನ್ನುವಂತ ಸುಳಿವು ಸಿಗ್ತಾ ಇಲ್ಲ. ಈಗ ಗುಪ್ತಚರ ಇಲಾಖೆಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಕ್ಷಣ ಕ್ಷಣಕ್ಕೂ ಕೂಡ ಅವರು ತಮ್ಮ ಸ್ಥಳವನ್ನ ಬದಲಾಯಿಸ್ತಾ ಇದ್ದಾರಂತೆ. ಹೀಗಾಗಿ ಆರ್ಮಿಗೆ ಅದೊಂದು ರೀತಿಯಲ್ಲಿ ಸವಾಲಾಗಿದೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆ pahalgam ಸುತ್ತಮುತ್ತ ಗುಡ್ಡಗಾಡು, ಕಣಿವೆ ಪ್ರದೇಶ, ಹೀಗಾಗಿ ಅಲ್ಲಿ ಅಡಗಿ ಕುಳಿತುಕೊಂಡಿದ್ರೆ ತಕ್ಷಣಕ್ಕೆ ಹಿಡಿಯೋದು ಕಷ್ಟ. ಸದ್ಯಕ್ಕೆ ಅವರಿಗೆ ಸಂಬಂಧಪಟ್ಟಾಗ ಇಲ್ಲಿಯವರೆಗೆ ಯಾವುದೇ ಸುಳಿವು ಕೂಡ ಪತ್ತೆಯಾಗಿಲ್ಲ. ಸದ್ಯ ಆರ್ಮಿ ಕೂಂಬಿಂಗ್ ಕಾರ್ಯಾಚರಣೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಅದರ ನಡುವೆ ಇನ್ನೊಂದಷ್ಟು ಬೆಳವಣಿಗೆ ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ಸೇನೆಯಲ್ಲಿದ್ದಂಥ 5,000ಕ್ಕೂ ಅಧಿಕ ಮಂದಿ ಈಗಾಗಲೇ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಮತ್ತೊಮ್ಮೆ ಅದನ್ನ ವಿವರಿಸಕ್ ಹೋಗೋದಿಲ್ಲ. ಹಾಗೆ ಸೇನಾ ಮುಖ್ಯಸ್ಥ ಆಗಿರುವಂತಹ ಅಸೀಂ ಮುನೀರ್, ಆತ ಎಲ್ಲಿದ್ದಾನೆ ಏನು ಎತ್ತ ಅಂತ ಗೊತ್ತಿಲ್ಲ, ಆತ ನಾಪತ್ತೆಯಾಗಿದ್ದಾನೆ ಎನ್ನುವಂತ ವರದಿ ಸಿಗ್ತಾ ಇದೆ. ಇನ್ನೊಂದು ಕಡೆಯಿಂದ ಪಾಕಿಸ್ತಾನದ 16 ಯೂಟ್ಯೂಬ್ ಚಾನೆಲ್ಗಳನ್ನ ಭಾರತದಲ್ಲಿ ಬ್ಯಾನ್ ಮಾಡಲಾಗಿದೆ. ಶೋಯಬ್ ಅಖ್ತರ್ ಮಾಜಿ ಕ್ರಿಕೆಟಿಗ, ಆತನ ಯೂಟ್ಯೂಬ್ ಚಾನೆಲ್ ಕೂಡ ಈಗ ಬ್ಯಾನ್ ಆಗಿದೆ. ದ್ವೇಷವನ್ನ ಸ್ಪ್ರೆಡ್ ಮಾಡ್ತಾ ಇದ್ರು ಅಥವಾ ಭಾರತ ವಿರುದ್ಧ ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂತ ಕೆಲಸವನ್ನ ಅವರೆಲ್ಲರೂ ಕೂಡ ಮಾಡ್ತಾ ಇದ್ರು. ಮತ್ತೊಂದು ಬೆಳವಣಿಗೆ ಅಂದ್ರೆ, ಪಾಕಿಸ್ತಾನಿಯರಿಗೆ ಭಾರತಕ್ಕೆ ಹೋಗೋದಿಕ್ಕೆ ಸೂಚನೆಯನ್ನ ಕೊಡಲಾಗಿತ್ತು, ಗಡುವನ್ನ ಕೂಡ ನೀಡಲಾಗಿತ್ತು. ಸಾಕಷ್ಟು ಪಾಕಿಸ್ತಾನಿಯರು ಈಗಾಗಲೇ ವಾಪಸ್ ಹೋಗಿದ್ದಾರೆ, ಭಾರತವನ್ನ ಬಿಟ್ಟು ಅವರು ವಾಪಸ್ ಹೋಗಿದ್ದಾರೆ. ಆದ್ರೆ ಇನ್ನೊಂದಷ್ಟು ಮಂದಿ ವಾಪಸ್ ಹೋಗೋದಿಕ್ಕೆ ನಿರಾಕರಿಸ್ತಾ ಇದ್ದಾರೆ. ನಾವು ಸತ್ರ ಇಲ್ಲೇ ಸಾಯೋದು ಅಥವಾ ನಮ್ಮನ್ನು ಇಲ್ಲೇ ಸಾಯಿಸ್ಬಿಡಿ, ನಾವು ಪಾಕಿಸ್ತಾನದ ನರಕಕ್ಕೆ ಮಾತ್ರ ಹೋಗೋದಿಲ್ಲ ಎನ್ನುವಂತ ಮಾತನ್ನ ಒಂದಷ್ಟು ಮಂದಿ ಹೇಳ್ತಾ ಇದ್ದಾರೆ. ಇದರ ನಡುವೆ ಇವತ್ತು ಜಮ್ಮು Kashmir ವಿಧಾನಸಭೆಯಲ್ಲಿ ಈ ದಾಳಿಯನ್ನ ಖಂಡಿಸಿ ಅಂಗೀಕರಿಸಿ ನಿರ್ಣಯವನ್ನ ತೆಗೆದುಕೊಳ್ಳಲಾಯಿತು. ಅದರ ಮೇಲಿನ ಚರ್ಚೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಅಲ್ಲಿಯ ಸಿಎಂ ಆಗಿರುವಂತಹ ಓಮರ್ ಅಬ್ದುಲ್ಲಾ ಮಾತಾಡಿದ್ರು. ಅವ್ರು ಹೇಳಿದ್ರು, ಈ ಸಂದರ್ಭದಲ್ಲಿ ನಾವು ರಾಜ್ಯ ಸ್ಥಾನಮಾನವನ್ನ ಕೇಳೋದಿಲ್ಲ, ಆ ಕೇಳೋದಿಕ್ಕೆ ನಮಗೆ ಮುಜುಗರ ಆಗ್ತಾ ಇದೆ ಎನ್ನುವ ರೀತಿಯಲ್ಲಿ ಅವರು ಭಾವುಕರಾದ್ರು. ಮತ್ತೊಂದು ಕಡೆಯಿಂದ ಇದು ಕೇಂದ್ರಾಡಳಿತ ಪ್ರದೇಶ ಆಗಿರುವಂತಹ ಕಾರಣಕ್ಕಾಗಿ ಭದ್ರತೆ ಇನ್ನೊಂದು ಮಗದೊಂದು ಎಲ್ಲವೂ ಕೂಡ ಕೇಂದ್ರ ಸರ್ಕಾರದ ಕೈಯಲ್ಲಿರುತ್ತೆ. ರಾಜ್ಯ ಸ್ಥಾನಮಾನವನ್ನು ನೀಡಿದ್ರೆ ಮಾತ್ರ ಅದು ನಮ್ಮ ಹ್ಯಾಂಡ್ಗೆ ಬರುತ್ತೆ. ಸದ್ಯಕ್ಕೆ ರಾಜ್ಯ ಸ್ಥಾನಮಾನವನ್ನು ಕೇಳುವಂತ ಸ್ಥಿತಿಯಲ್ಲಿ ನಾವಿಲ್ಲ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಈಗ ಇದಿಷ್ಟು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಇನ್ನೊಂದು ಯುದ್ಧದ ವಾತಾವರಣ, ಉದ್ವಿಗ್ನ ಪರಿಸ್ಥಿತಿ, ಇಂತಹ ಮಾತುಗಳನ್ನು ಹೇಳ್ತಾ ಇದ್ದೇವೆ. ಯಾವಾಗ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯಕ್ಕಂದ್ರೆ ರಾಜತಾಂತ್ರಿಕವಾದಂತಹ ಸ್ಟ್ರೈಕ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಿಂಧೂ ನದಿ ಒಪ್ಪಂದವನ್ನ ರದ್ದುಗೊಳಿಸಲಾಗಿದೆ. ಅದೇ ರೀತಿಯಾಗಿ ಇನ್ನೊಂದಷ್ಟು ಬೇರೆ ಬೇರೆ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಪಾಕಿಸ್ತಾನ ಜೊತೆಗೆ ಎಲ್ಲಾ ಸಂಬಂಧವನ್ನ ಕಡಿದುಕೊಳ್ಳಲಾಗಿದೆ. ಅದರ ಆಚೆಗಿನ್ನೇನೋ ಬೇಕು ಎನ್ನುವ ರೀತಿಯಲ್ಲಿ ಇಡೀ ದೇಶದ ಜನ ಆಗ್ರಹಿಸ್ತಾ ಇದ್ದಾರೆ. ಯುದ್ಧ ಆಗಬೇಕು, ಪಾಕಿಸ್ತಾನವನ್ನ ಹೊಸಕ್ಕೆ ಹಾಕಬೇಕು, ಎಷ್ಟು ದಿನಗಳ ಕಾಲ ಇದನ್ನ ತಡ್ಕೊಳ್ಳೋದು ಎನ್ನುವಂತ ಮಾತನ್ನ ಜನ ಹೇಳ್ತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.